ಈ ಕರಜಗಿ ಮ್ಯಾಲ ಹೆಂಗೈತಿ ಅನ್ನೋದು ಎಲ್ಲಾರಿಗೂ ಗೊತ್ತ.
ಹೌದ್.
ನಾವೇನು ಬುಕ್ಕಿಗೆ ನಂಬೋರಲ್ಲ, ಬುಕ್ಕಿನ ಸನಿ ಹೋಗೋರಲ್ಲ.
ಹೌದ್.
ಹಾಲು ಮತ್ತು ಸಿದ್ಧರ ಸಿದ್ಧಾಟಿಗೆ ಪ್ರಕಾರ ಸಿದ್ಧಾಂತ ಇರಬೇಕು.
ಹೌದೌದಲ್ಲ.
ಹೋಗಿ ನೋಡಿದ್ರು ಸಿಗಬೇಕು, ಕಣ್ಣಿಗೆ ಕಾಣುತ್ತಿರ್ಬೇಕು, ಮಠ ಮನಿ ಒಳಗಿರ್ಬೇಕು. ಅಂತ ಪ್ರಶ್ನೆ ನಿಮ್ಮದೈತಿ ಅನ್ನೋದ್ ನಾ ಕೇಳ್ತೀನಿ ಇಷ್ಟೇ. ಇವರನ್ನದ ಇಲ್ಲಿ ಕೂಡಿರ್ತಕ್ಕಂತ ಎಲ್ಲಾ ಧರ್ಮದ ಎಲ್ಲಾ ನನ್ನ ದೈವಕ್ಕ
ಏನ್ರಿವ ಮಾತಾ?
ಮತ್ತೊಮ್ಮೆ ಮುಗಿದೊಮ್ಮೆ ಕೋಟಿ ಕೋಟಿ ನಮಸ್ಕಾರಗಳನ್ನು ಹೇಳಿ
ಹೇಳುತ್ತಾ ಹೇಳುತ್ತಾ
ಅದಕ್ಕೆ ತಮ್ಮ ಮಹಾತ್ಮರಾಗಿರ್ತಕ್ಕಂಥವ್ರು, ಶರಣರಾಗಿರ್ತಕ್ಕಂಥವ್ರು, ಸತ್ಪುರುಷರಾಗಿರ್ತಕ್ಕಂಥವ್ರು ಮಾತಿನಲ್ಲಿ ಒಂದು ಮಾತೇನು ಹೇಳ್ತಾರಪ್ಪ ಅಂತಂದ್ರ,
ಹೌದು. ಏನ್ ಹೇಳಿದಾರಿವ ಮಾತಾ?
ಮರವಿದ್ದು ಫಲವೇನು ನೆರಳವಿಲ್ಲದ ನಕ್ಕ.
ಹೌದು.
ಮರವಿದ್ದು ಫಲವೇನು ನೆರಳವಿಲ್ಲದ ನಕ್ಕ.
ಹೇ ಹೇ.
ಹಸುವಿದ್ದು ಫಲವೇನು ಹೈನವಿಲ್ಲದ ನಕ್ಕ.
ನಕ್ಕ ನಕ್ಕ.
ಧನವಿದ್ದು ಫಲವೇನು ದಯವಿಲ್ಲದ ನಕ್ಕ.
ಹೌದು.
ರೂಪವಿದ್ದು ಫಲವೇನು ಗುಣವಿಲ್ಲದ ನಕ್ಕ.
ಹೌದೌದ್ರಲ್ಲ.
ನಾನಿದ್ದು ಫಲವೇನು ನನ್ನಲ್ಲಿ ಜ್ಞಾನವಿಲ್ಲದ ನಕ್ಕ ಚನ್ನ ಮಲ್ಲಿಕಾರ್ಜುನ ಅಂತಕ್ಕಂಥ ಮಾತ.
ಯಾರು ಹೇಳ್ಯಾರಿವ ಮಾತಾ?
12ನೇ ಶತಮಾನದೊಳಗ ಅಕ್ಕ ಮಹಾದೇವಿಯವರು ಈ ಮಾತು ಹೇಳ್ಯಾರ.
ಇದೇ ಮಾತು ಯಾಕೆ ಹೇಳಿದ್ರು ಅವರು?
ಇದೇ ಮಾತು ಯಾಕೆ ಹೇಳಿದ್ರಪ್ಪ ಅಂತಂದ್ರ,
ಯಾಕೆ ಹೇಳಿದ್ರು ಮಾತಾ?
ಆ ಮರವಿದ್ದು ಫಲವೇನು ನೆರಳವಿಲ್ಲದ ನಕ್ಕ ಅಂದ್ರ, ತಮ್ಮ, ಗಿಡ ಎಷ್ಟೋ ದೊಡ್ಡದೈತಿ.
ಏನ್ರಿವ ಮಾತಾ? ಏ, ಬಹಳ ದೊಡ್ಡದ ಗಿಡ.
ಖರೆ ಆ ಗಿಡಕ್ಕ ನೆರಳ, ಹಣ್ಣು, ಕಾಯಿ ಅಂತಕ್ಕಂಥದ್ದು ಇರ್ಲಿಲ್ಲಪ್ಪ ಅಂತಂದ್ರ, ಗಿಡ ಎಷ್ಟೇ ದೊಡ್ಡದಿದ್ರು ಸಹಿತ ಅದಕ್ಕೆ ಬೆಲೆ ಇಲ್ಲ ಅಂತಕ್ಕಂಥ ಮಾತು ಹೇಳ್ಯಾರ.
ಆ ಗಿಡಕ್ಕ ಹೌದೌದ್ರಲ್ಲ.
ಇನ್ನು ಹಸುವಿದ್ದು ಫಲವೇನು ಹೈನವಿಲ್ಲದ ನಕ್ಕ.
ಅಂದ್ರೆ ನೀವ ಮಾತಾ?
ನೀ ಲಕ್ಷಾನುಗಟ್ಲೆ ರೊಕ್ಕ ಕೊಟ್ಟು ಆಕಳ ತಂದು ಮನಿ ಮುಂದೆ ಕಟ್ಟು.
ಹಾ, ಕಟ್ಟಲ್ಲ, ಕಿಲಾರ ಆಕಳ ಖರೆ.
ಖರೆ ಆಕಳ ಹಾಲನೆ ಹಿಂಡ್ಲಿಲ್ಲಪ್ಪ ಅಂತಂದ್ರ,
ಆಕಳ ತಗೊಂಡ್ ಏನ್ ಮಾಡುದು?
ಆಕಳಿಗೆ ಬೆಲೆ ಇಲ್ಲ ಅಂತಕ್ಕಂಥ ಮಾತು ಹೇಳ್ಯಾರ.
ಹೌದೌದ್ರಲ್ಲ.
ಧನವಿದ್ದು ಫಲವೇನು ದಯವಿಲ್ಲದ ನಕ್ಕ.
ಅಂದ್ರೆ ನೀವ ಮಾತಾ?
ನಮ್ಮ ಬಲ್ಲಿ ಎಷ್ಟೋ ಶ್ರೀಮಂತಿಗೆ ತುಂಬಿ ತುಳುಕಲಕತ್ತದ, ಆಸ್ತಿ ಐತಿ, ಅಂತಸ್ತು ಐತಿ, ಬೆಳ್ಳಿ ಐತಿ, ಬಂಗಾರ ಐತಿ.
ಏ, ರಗಡದ್ರಲ್ಲ.
ಬೇಡಿದವರಿಗೆ ಬೇಕಾದ ಕೊಡುವಂತದ್ದು ನಮ್ಮ ಬಲ್ಲಿ ಅದ ಖರೆ.
ಹೌದು.
ದಯಾಮಯ ಅಂತ ಕರುಣೆ ಅಂತಕ್ಕಂಥದ್ದು ಇರ್ಲಿಲ್ಲಪ್ಪ ಅಂತಂದ್ರ,
ನಮ್ಮ ಬಲ್ಲಿ ಇರ್ಲಿಲ್ಲ ಅಂದ್ರ,
ಆ ಶ್ರೀಮಂತಿಗೆ ಎಷ್ಟಿದ್ರು ಸಹಿತ ವ್ಯರ್ಥ ಅಂತಕ್ಕಂಥ ಮಾತು ಹೇಳ್ತಾರ.
ಹೌದೌದಲ್ಲ.
ಇನ್ನು ರೂಪವಿದ್ದು ಫಲವೇನು ಗುಣವಿಲ್ಲದ ನಕ್ಕ.
ಅಂದ್ರೆ ನೀವ ಮಾತಾ?
ನೋಡ್ಲಕ್ಕ ಮನುಷ್ಯ ಅಂದ ಅದಾನ, ಚಂದ ಅದಾನ, ರೂಪವಂತ ಅದಾನ.
ಏ, ಭಾರಿ ಅದನಲ್ರಿ.
ಖರೆ ಅವನ ಬಲ್ಲಿ ಗುಣ ಇರ್ಲಿಲ್ಲಪ್ಪ ಅಂತಂದ್ರ,
ಏನ್ ಮಾಡುದ ಮನುಷ್ಯನಿಗೆ?
ಆ ರೂಪಕ್ಕ ಅಂದ ಚಂದಕ್ಕ ಬೆಲೆ ಇಲ್ಲ ಅಂತಕ್ಕಂತ ಮಾತು ಹೇಳ್ತಾರ.
ಹೌದೌದಲ್ಲ.
ಇನ್ನು ಕೊನೆಯದಾಗಿ ನಾನೆದ್ದು ಫಲವೇನು ನನ್ನಲ್ಲಿ ಜ್ಞಾನವಿಲ್ಲದ ನಕ್ಕ.
ಅಂದ್ರೆ ನೀವ ಮಾತಾ?
ಈ ಇರುವಿ 84 ಯವನಿಗಳನ್ನ ತಿರುಗಿ ತಿರುಗಿ ಕೊನೆಯದಾದಂತ ಶ್ರೇಷ್ಠವಾದ ಮಾನವ ಜನ್ಮಕ್ಕ ನಾವು ನೀವು ಹುಟ್ಟಿ ಬಂದೀವಪ್ಪ ಅಂತಂದ್ರ, ಮೊದಲ ನಮ್ಮ ಬಲ್ಲಿ ಏನಿರ್ಬೇಕಾಗ್ಯದ?
ಹಾ, ಹಾ. ಹುಟ್ಟಿ ಬಂದೀವಂದ್ರ, ಆ ಜ್ಞಾನ ಬೇಕಲ್ಲ.
ಜ್ಞಾನ ಅಂತಕ್ಕಂಥದ ಮೊದಲು ನಮ್ಮ ಬಲ್ಲಿ ಇರಬೇಕು. ಆ ಜ್ಞಾನ ಅಂತಕ್ಕಂಥದ್ದು ಇರ್ಲಿಲ್ಲಪ್ಪ ಅಂತಂದ್ರ, ಈ ಮಾನವ ಜನ್ಮಕ್ಕ ಹುಟ್ಟಿನೂ ಸ್ವಾರ್ಥಕ ಇಲ್ಲ ಅಂತಕ್ಕಂಥ ಮಾತ ಅಕ್ಕ ಮಹಾದೇವಿಯವರು ಹೇಳ್ತಾರ.
ಏನಾಕ್ಕವ್ರಿ? ಹೇಳಿ ಮಾತು ಹೇಳಲ್ಲ.
ಅದಕ್ಕ ಇರ್ಲಿ, ಬಹಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದು.
ಸಂಪ್ ಅಂತಕ್ಕಂತ ಸಭಾ ಬಹಳ ಇಂಪಾಗಿ ಕುಂತಾರ.
ಏ ಕೂಡ್ಯಾರಲ್ಲವ.
ಅದಕ್ಕಲ್ಲಿ ಇನ್ನೊಂದು ಮಾತು ನೆನಪಿ ಬರ್ತದ.
ಏನಂತ ಹೇಳಿ ಮಾತಾ?
ಸಂಘ ಕರೋ ಶ್ರಾಪಕ್ಕೆ ಬಳತ್ ಬಡೆ ಜಾಯಗಿ, ಸಂಘ ಕರೋ ಶ್ರಾಪಕ್ಕೆ ಬಳತ್ ಬಡೆ ಜಾಯಗಿ, ಐಸಾ ಚಿಲ್ಲರಿಕೆ ಚೋಡ ಪತ್ತರ ಕಾಯಿಗೆ ಅಂತ ಹೇಳಿದಾರ ಅವ್ರು.
ಆ? ಜಯಂಗಿ. ಕನ್ನಡ ಮೇ ಬೋಲೋ, ಕನ್ನಡ ಮೇ ಹಿ ಕರ್ನಾಟಕ ಹೈ.
ಈ ಮಾತಿನ ಅರ್ಥ ನಿನಗೆ ತಿಳಿದಿಲ್ಲ.
ಏ ನಮಗ್ ಖೂನ್ ಆಗಿಲ್ಲ.
ತಮ್ಮ, ಇದರ ತಾತ್ಪರ್ಯ ಇಷ್ಟೇ ಐತಿ.
ಏನದವ ಇದ್ರದು?
ಸಂಘ ಮಾಡ್ಬೇಕ, ಎಂತವ್ರ ಜೋಡಿ ಸಂಘ ಮಾಡ್ಬೇಕು?
ದಾರು ಕುಡಿಯೋರು ಸಂಘ ಮಾಡಬೇಕು.
ಅಲ್ಲೋ, ದಾರ ಕುಡಿಯೋರ ಸಂಘ ಮಾಡಿದ್ರೆ ಏನಾಗ್ತದ?
ಏ ಮನಿ ಉದ್ಧಾರ ಆತವ್ರಲೆ.
ತಮ್ಮ, ನೀ ತಿಳ್ಕೊಂಡಿರ್ತಕ್ಕಂತ ಮಾತು ತಪ್ಪದ.
ಹಾ. ಹೌದ್.
ಆ ಎಂತವ್ರ ಜೋಡಿ ಸಂಘ ಮಾಡ್ಬೇಕಾಗ್ಯದಪ್ಪ ಅಂತಂದ್ರ, ಒಳ್ಳೆಯವರ ಜೋಡಿ, ಸಜ್ಜನರ ಜೋಡಿ, ಸುಜ್ಞಾನಿಗಳ ಜೋಡಿ ಸಂಘ ಮಾಡಿದೆವಪ್ಪ ಅಂತಂದ್ರ,
ಎಂತವ್ರದು? ಏ ನಮ್ಮಂತವ್ರು ಸಂಘ ಮಾಡ್ತ ಬರೀ ತಮ್ಮಗಳೇ.
ಎರಡು ಬುದ್ಧಿ ಮಾತುಗಳು ಸಿಗುತ್ತಾವ, ಎರಡು ಒಳ್ಳೆ ಗುಣಗಳು ಸಿಗುತ್ತಾವ, ಎರಡು ಮಾತು ಮಾತಾಡಕ್ ಅನುಕೂಲ ಆಗ್ತದ. ಅದೇ ದುಷ್ಟರ ಜೋಡಿ ಸಂಘ ಮಾಡಿ ನೋಡು, ಹಣ್ಣು ತಿನ್ನದಿ ಬಿಟ್ಟು ಕಲ್ಲು ತಿನ್ನಂಗ ಆಗ್ತದ.
ಏನಾಗ್ತದ ಅಲ್ಲಿ? ಕಲ್ಲು ತಿಂದು ಹಲ್ಲು ಮುರ್ಕೊಂಡಾಗ ಆಗ್ತದ ಬಾಬಾ.
ಇವತ್ತಿನ ದಿವಸ ಅಂತ ವ್ಯವಹಾರ ಆಗಿರಬಾರದು.
ಏ ಆಗ್ಬಾರ್ದಲ್ಲ ಈ ಊರಾಗ.
ಯಾಕಪ್ಪ ಅಂತಂದ್ರೆ ಈ ಗೊಬ್ಬೂರ ಗ್ರಾಮಪ್ಪ ಅಂತಂದ್ರ ಸಾಮಾನ್ಯ ಊರಲ್ಲ.
ಯಾಕವ, ಏನಾಗ್ಯದ ಈ ಊರಾಗ?
ಈ ಗ್ರಾಮಪ್ಪ ಅಂತಂದ್ರ ಒಂದು ಹೂವು ಮಾರುವಂತ ಜಾಗ ಐತಿ.
ಹೌದ್.
ಹುಲ್ಲು ಮಾರುವಂತ ವ್ಯವಹಾರ ನಮ್ಮದಾಗಿರಬಾರದು.
ಆಗ್ಬಾರ್ದಲ್ಲ ಇಲ್ಲಿ.
ಆ ಹಾಲು ಮತವನ್ನ ಹೊತ್ತ ಮೆರೆಸಿದವರು ನಮ್ಮ ಮಾಳು ಅಣ್ಣರ ಊರೈತಿದು.
ಯಾರು ಮಾಡೋಣ ನಿಪ್ನಾಳ ಅನ್ನೋದು ಗೊಬ್ಬರ.
ಏನ್ ಮಾತಾಡಕತ್ತೀವಿ?
ಇಲ್ಲ, ಅವರು ಹೆಸರು ಗಳಿಸ್ಯಾರಲ್ಲ ಮತ್ತ.
ಆ ಇರ್ಲಿ.
ಹಾ.
ಇವತ್ತಿನ ದಿವಸ ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದ್.
ಹತ್ತು ಯಾಕಪ್ಪ ಅಂತಂದ್ರ ಅದಕ್ಕೆ ಇನ್ನೊಂದು ಮಾತು ಹೇಳ್ತಾರ.
ಏನಂತವ?
ಹತ್ತು ಮಾತಾಡೋಕ್ಕಿಂತ ಮುತ್ತಿನಂಗ ಒಂದೇ ಒಂದು ಮಾತು ಮಾತಾಡೋದು ಲೇಸು ಅಂತ ಹೇಳ್ತಾರ ಅವ್ರು.
ಏನೇವ ಅಂತ ಮಾತು ನಿಮ್ದು?
ಈ ಮಾತು ಯಾಕೆ ಹೇಳ್ಬೇಕಾಗ್ಯದಪ್ಪ ಅಂತಂದ್ರ ತಮ್ಮ,
ಯಾಕೆ ಹೇಳೋದು ಈ ಮಾತ?
ನಾವು ಮಾತಾಡಿದ ಮಾತಿನದಿಂದ, ನಾವು ಮಾತಾಡಿದ ಮಾತಿನದಿಂದ ಇಲ್ಲಿ ಕುಂತಂತ ಎಲ್ಲಾರ ಮನಸ್ಸು ಪರಿವರ್ತನೆ ಆಗೋದು ಬೇಡ.
ಏನಾಗಬೇಕಾಗ್ಯದ? ಹೌದ್. ಹಾ, ಬೇಡ.
ನಮ್ಮ ಮಾತಿನದಿಂದ ಒಬ್ಬರ ಮನಸ್ಸು ಪರಿವರ್ತನೆ ಆಯ್ತಪ್ಪ ಅಂತಂದ್ರ, ನಾವು ಮಾತಾಡಿದಕ್ಕೂ ಸ್ವಾರ್ಥಕ ಆಗತೈತಿ ಅಂತಕ್ಕಂತ ಮಾತು ಹೇಳ್ಬೇಕಾಗ್ಯದ.
ನಾವು ಮಾತಾಡೋದಕ್ಕ ಹೌದೌದ್ರಲ್ಲ.
ಅದಕ್ಕೆ ಯಾರ ಮನಸ್ಸು ಎಲ್ಲಿ ಪರಿವರ್ತನೆ ಆಯ್ತು
ಎಲ್ಲಿ ಆಯ್ತು ಹೇಳ್ತೀರಿ ಏನು?
ಅಂತಕ್ಕಂಥದ್ದು ಎರಡು ಮಾತು ಹೇಳಿ ಮುಂದೆ ವಿಷಯ ಕಡೆ ಹೋಗ್ಬೇಕಾಗ್ಯದ.
ಹೇಳಿವ ಹೇಳು.
ಆ ಏನು ಹೇಳೋದೈತಿಪ್ಪ ಅಂತಂದ್ರ, ಬಡತನ ಪರಿಸ್ಥಿತಿ ಒಳಗ,
ಏನ್ ಹೇಳ್ತೀರಿ ಮಾತ? ಏನಾಗ್ಯದ ಬರ್ತಾನ ಪರಿಸ್ಥಿತಿಯಾಗ?
ಬಡತನ ಪರಿಸ್ಥಿತಿ ಒಳಗೆ ಇಬ್ಬರ ತಾಯಿ ತಂದೆ ಕೂಡಿಕೊಂಡ ಬಾಳ್ವೆ ಮಾಡ್ತಿದ್ರು.
ಹೌದಾ?
ತಾಯಿ ತಂದೆ 12 ದೇವರಿಗೆ ಹರಕೆ ಹೊತ್ತು
ಹಾ, ಗಂಡಸು ಮಗನ ಹರಿದಿರತ್ತ.
ವರ್ಷ ತುಂಬುದ್ರೊಳಗ ಒಬ್ಬ ಗಂಡಸ ಮಗನಿಗೆ ಜನ್ಮ ಕೊಟ್ರು.
ಹೌದಾ?
6 ವರ್ಷ ನಾವು ಕೂಸಾದ ಕೂಡಲೇ ತಾಯಿ ತಂದೆ ವಿಚಾರ ಮಾಡ್ತಾರ.
ಏನಂತ ಹೇಳಿ?
ನನ್ನ ಮಗನಿಗೆ ಒಳ್ಳೆ ರೀತಿಯಾಗಿ ಮಕ್ಕಳ ಸಾಲಿ ಕಲಿಸಿದ್ರ ಮುಂದೆ ನನ್ನ ಮಗ ನಮಗಿಬ್ಬರಿಗೆ ಚಂದ ನೋಡ್ಕೋತಾನಂತ ತಿಳ್ಕೊಂಡು ತಾಯಿ ತಂದೆ ಏನ್ ಮಾಡಿದ್ರು?
ಹೌದು. ಏನ್ ಮಾಡ್ತಾರ?
ಕೂಲಿ ನಾಲಿ ಮಾಡಿ ಮಗನಿಗೆ ಒಂದು ಒಳ್ಳೆಯ ಸಾಲಿಗೆ ಹಚ್ಚೋರು.
ಹೌದೌದಲ್ಲ.
ಮುಂದೆ ಮಗನ ಸಾಲಿ ಮುಗಿತು, ಮಗ ಪ್ರಾಯಕ್ಕೆ ಬಂದ ಕೂಡ್ಲೆ ತಾಯಿ ತೀರಿ ಹೋದಳು, ತಂದೆ ಒಬ್ಬನೇ ಉಳದ.
ಏನ್ ಮಾಡ್ತಾರವ? ಹೌದು.
ತಂದೆ ಆಗಿರ್ತಕ್ಕಂತ ಮನುಷ್ಯನೊಳಗೆ ವಿಚಾರ ಮಾಡ್ತಾನ.
ಏನಂತ ಹೇಳಿ ವಿಚಾರ?
ಮಗನ ಸಾಲಿನ ಎಲ್ಲಾ ಮುಗದೈತಿ, ಮಗ ಪ್ರಾಯಕ್ಕೆ ಬಂದಾನ, ಮಗನಿಗೆ ಒಂದು ಸುಂದರವಾದ ಕನ್ಯಾ ತೆಗೆದು ಮದುವೆ ಮಾಡ್ಬೇಕಂತ ತಿಳ್ಕೊಂಡ.
ಹೌದ್. ಏನ್ ಮಾಡಿದ್ರವ?
ಅಲ್ಲೇ ಊರೊಳಗ ಒಂದು ಸುಂದರವಾದ ಮನಿತನ ನೋಡಿ ಒಂದು ಚಂದ ಕನ್ಯಾ ತೆಗೆದು ಮಗನ ಮದುವೆ ಭರ್ಜರಿಯಾಗಿ ಮಾಡದ.
ಹೌದು.
ಮುಂದೆ ಒಂದು ತಿಂಗಳು ಹೋಯ್ತು, 2 ತಿಂಗಳು ಹೋಯ್ತು, ಮಗ ಖಂಡಪಟ್ಟಿ ಏನು ಸಾಲಿ ಕಲ್ತಿದ್ದಲ್ಲ, ಮಗನಿಗೆ ಬೆಂಗಳೂರು ಸಿಟಿ ಒಳಗ ನೌಕರಿ ಬತ್ತಮ್ಮ.
ಹೌದು. ಹೌದೌದಲ್ಲ.
ಆ ನೌಕರಿ ಬಂದ ಟೈಮ್ ಅದೊಳಗ ಹೋಗಿ ಅಪ್ಪಗೆ ಹೇಳ್ತಾನ ಮಗ,
ಏನಂತ ಹೇಳಿ ಮಾತ?
ಯಪ್ಪ, ಬಡತನ ಪರಿಸ್ಥಿತಿ ಒಳಗ ಕೂಲಿ ನಾಲಿ ಮಾಡಿ ಅವ್ವ ಅಪ್ಪ ಇಬ್ಬರು ಕೂಡ್ಕೊಂಡು ನನಗ ಸಾಲಿ ಕಲಿಸಿರಿ, ನನಗೆ ಬೆಂಗಳೂರು ಸಿಟಿ ಒಳಗ ನೌಕರಿ ಬಂದೈತಿ, ನಾನು ನನ್ನ ಹೆಂಡತಿನ ಕರ್ಕೊಂಡು ಹೋಗ್ತೀನಿಪ್ಪ ಅಂತ ತಿಳ್ಕೊಂಡ ಅಪ್ಪಗೆ ಹೇಳಿ ಮಗ ತನ್ನ ಹೆಂಡತಿನ ಕರ್ಕೊಂಡು ಸಿಟಿಗೆ ನೌಕರಿಗೆ ಹೋದ.
ಕಲಿಸಿರಿಪ್ಪ ಸಾಲಿ. ಹೌದೌದಲ್ಲ.
ವರ್ಷ ಕಾಲ ಕಳಿತು, ವರ್ಷ ತುಂಬದ್ರೊಳಗ ಅವ್ರ ಹೊಟ್ಟಿಲೆ ಒಬ್ಬ ಗಂಡಸ ಮಗ ಹುಟ್ಟಿ ಬಂದತ್ತಮ್ಮ.
ಹೌದೌದಲ್ಲ.
6 ವರ್ಷನವ ಅವನು ಕೂಸಾದ ಕೂಲಿ ಆ ತಾಯಿ ತಂದೆ ವಿಚಾರ ಮಾಡ್ತಾರ, ನನ್ನ ಮಗನಿಗೆ ಇಲ್ಲೇ ಒಂದು ದೊಡ್ಡ ಸಾಲಿ ನೋಡಿ ಸಾಲಿಗೆ ಹಚ್ಚಬೇಕಂತ ತಿಳ್ಕೊಂಡ ಅಲ್ಲೇ ಸಿಟಿ ಒಳಗೊಂದು ದೊಡ್ಡ ಸಾಲಿ ನೋಡಿ ಮಗನಿಗೆ ಸಾಲಿಗೆ ಹಚ್ಚಿದ್ರು.
ಏನಂತ ಹೇಳಿ? ಹೌದೌದಲ್ಲ.
ಒಂದು ದಿವಸ ಸಾಲಿ ಒಳಗ ಎಲ್ಲಾ ಮಾಸ್ತರ್ಗಳು ಕೇಳ್ತಾರ ಹುಡುಗರಿಗೆ,
ಏನಂತ ಕೇಳ್ತಾರ ಮಾತಾ?
ಒಬ್ಬೊಬ್ಬರಾಗಿ ಬಂದ ನಿಮ್ಮ ತಾಯಿ ತಂದೆ ಹೆಸರ, ಆಯಿ ಮುತ್ತನ ಹೆಸರ, ಬಂಧು ಬಳಗದ ಹೆಸರ ಬಂದು ಹೇಳ್ರಂದ ಕೂಡಲೇ ಎಲ್ಲಾ ಹುಡುಗರು ಬಂಧು ಬಳಗದ ಹೆಸರು ಹೇಳುದು, ತಾಯಿ ತಂದೆ ಹೆಸರು ಹೇಳುದು, ಆಯಿ ಮುತ್ತನ ಹೆಸರು ಹೇಳುದು.
ಎಲ್ಲ ಹೇಳುದು ಹುಡುಗರು.
ಈ ಕೂಸಿಗೆ ತನ್ನ ತಾಯಿ ತಂದೆ ಹೆಸರು ಬಿಟ್ಟು ಬ್ಯಾರೆ ಯಾರ ಹೆಸರು ಗೊತ್ತಿರಲಿಲ್ಲ. ಓಡ್ಕೋತ ಓಡ್ಕೋತ ಕೂಸು ಬಂದ ಅಪ್ಪಗೆ ಕೇಳ್ತದ, ಯಪ್ಪ, ನನ್ನ ದೋಸ್ತರು ಎಲ್ಲ ಸಾಲಿ ಒಳಗ ಅವ್ವ ಅಪ್ಪನ ಹೆಸರ, ಅಣ್ಣತಮ್ಮರ ಹೆಸರ, ಆಯಿ ಮುತ್ತನ ಹೆಸರು ಹೇಳಕತ್ತಾವು, ನನಗೆ ಯಾರು ಅದಾರೋ ಏನು ನೀವು ಇಬ್ಬರೇ ಅದಿರೋ ಕೇಳೋದು ಕೂಡ್ಲೆ ಅಪ್ಪ ಆಗಿರ್ತಕ್ಕಂತ ಮಗನಿಗೆ ಹೇಳ್ತಾನ, ಯಪ್ಪ, ಹಳ್ಳಿ ಒಳಗ ನಿನಗೊಬ್ಬ ಮುತ್ತಿ ಅದಾನ, ನಾ ಸಣ್ಣವ್ರಿರ್ಲಕ್ಕಾಗಿ ನಿಮ್ಮ ಆಯಿ ತೀರಿ ಹೋಗ್ಯಾಳ, ನಿನಗೊಬ್ಬ ಮುತ್ತಿ ಅದಾನ ಅಂದ ಕೂಡಲೇ ಆ ಕೂಸ ಹಠ ತೊಟ್ಟ ನಿಂತು ಏನಂತ ಹೇಳಿ, ನಾ ಮುತ್ಯಾನ ಮೋತಿ ನೋಡ್ಬೇಕು, ಮುತ್ಯಾನ ಜೋಡಿ ಮಾತಾಡ್ಬೇಕಂತ ತಿಳ್ಕೊಂಡು ಹಠ ತೊಟ್ಟ ನಿಂತು ಕೂಡಲೇ ಅಪ್ಪ ಆಗಿರ್ತಕ್ಕಂತ ಹಳ್ಳಿ ಒಳಗಿದ್ದಿರ್ತಕ್ಕಂತ ಮುತ್ಯಾಗಂದ್ರ ತನ್ನ ಅಪ್ಪಗ ಶೀಟಿಗೆ ಕರ್ಸ್ಕೊಂಡ.
ಏನಂತ್ರಿ? ಹೌದೌದು. ಅವಾಗ ಏನ್ ಹೇಳ್ತಾನ? ಏನಂತ್ರಿ? ಮುತ್ಯಾನ. ಹೌದ್. ಏನಂತ ಹೇಳಿ? ಹೌದು.
6 ವರ್ಷನ ಕೂಸ ದಿನಂಪ್ರತಿ ಮುತ್ಯಾನ ಜೋಡಿನೇ ಆಡ್ತಿಂದು, ಮುತ್ಯಾನ ಜೋಡಿನೇ ಊಟ ಮಾಡ್ತಿತ್ತು, ಮುತ್ಯಾನ ಜೋಡಿನೇ ಕಾಲ ಕಳಿತಿತ್ತು.
ಹೌದೌದಲ್ಲ.
ಒಂದು ದಿವಸ ಮನೆ ಒಳಗಿದ್ದಿರ್ತಕ್ಕಂಥ ತಾಯಿ, 6 ವರ್ಷನ ಕೂಸಿನ ತಾಯಿ ಏನು ಮಾಡಿದಳು?
ಏನ್ ಮಾಡ್ತಾಳ?
ಆ ಕೂಸಿಗೆ ಬಂಗಾರ ತಟ್ಟಿ ಒಳಗ ಊಟಕ್ಕೆ ಹಾಕಿ ಕೊಟ್ಟಳ ತಮ್ಮ.
ಹೌದೌದಲ್ಲ.
ಆ ಕೂಸ ತಾ ಊಟ ಮಾಡ್ಲಿಲ್ಲ, ಓಡ್ಕೋತ ಓಡ್ಕೋತ ತಂದು ಮುತ್ಯಾನ ಮುಂದೆ ಇಟ್ಟು ಮುತ್ಯಾಗ ತುತ್ತು ಮಾಡಿ ಉಣಿಸ್ತಿರ್ತದ.
ಏನ್ ಮಾಡ್ತಾವ ಅದು?
ತುತ್ತು ಮಾಡಿ ಉಣಿಸುವಂತ ಸಂದರ್ಭದಾಗ ಮುತ್ಯಾಗ ಹೌಸ ಹೆಚ್ಚಾಗಿ ಮನುಷ್ಯನಾಗ ಹೇಳ್ತಾನ, ಇಂಥ ಸಾಯಂಕಾಲದೊಳಗ ನನ್ನ ಮೊಮ್ಮಗನ ಕೈಲೆ ಕೈ ತುತ್ತು ಊಟ ಮಾಡಕತ್ತೇನಂತ ತಿಳ್ಕೊಂಡ ಹೌಸ ಹೆಚ್ಚಾಗಿ ನಗುವಂತ ಸಂದರ್ಭದಾಗ ಬಾಯನ ಜೊಲ್ಲು ಸೋರಿ ಬಂಗಾರ ತಟ್ಟಿ ಒಳಗ ಬಿತ್ತು.
ಏನಾಗ್ತದ್ರಿ? ಏನಂತವ? ಅವ ಈಕಿ ನೋಡಿದ್ರನ?
ಇದು ಮನಿ ಒಳಗ ಸೊಸಿ ನೋಡ್ದಳ ತಮ್ಮ.
ಅವಾಗ ಏನಾಗ್ತದ್ರಿ?
ಆ ಸೊಸಿಗೆ ಆಗಿ ಬರಲಿಲ್ಲ.
ಏನಾತವ?
ಓಡ್ಕೋತ ಓಡ್ಕೋತ ಬಂದ ಬಂಗಾರ ತಟ್ಟಿ ಕಸ್ಕೊಂಡು ಅದನ್ನು ಹೊರಗೆ ಅಗಲು ಚೆಲ್ಲಿ ಅದನ್ನು ತೊಳೆದಿಟ್ಟು ಮನುಷ್ಯನಾಗಿ ವಿಚಾರ ಮಾಡ್ತಾಳ ಅಕ್ಕಿನು.
ಏನಂತೇಳಿ ವಿಚಾರ?
ದಿನಂಪ್ರತಿ ಇದ್ರೊಳಗೆ ಏನಪ್ಪಾ ಅಂತಂದ್ರ ಜೊಲ್ಲ ಬಿತ್ತಪ್ಪ ಅಂತಂದ್ರ ಎಷ್ಟು ದಿವಸ ಅಂತ ತಿಳ್ಕೊಂಡು ಈ ಮುದುಕನ ಎಂದಲ್ಲ ನಾ ತೊಳಿಲಿ, ಹಿಂಗೆ ಬಿಡಬಾರ್ದು ಅಂತ ತಿಳ್ಕೊಂಡು ಅಲ್ಲೇ ಸಿಟಿ ಒಳಗ ಹೋಗಿ ಒಂದು ಅಂಗಡಿಗೆ ಹೋಗಿ ಆ ಮುತ್ಯಾನ ಊಟಕ್ಕೆ ಒಂದು ತಿಂಗಳು ಆಗುವಷ್ಟು ಮಣ್ಣಿನ ಪ್ರಯಾಣ ತನ್ನ ಮನಿಯೊಳಗಿಟ್ಟಳು.
ಹೌದು. ಏನ್ ಮಾಡುದಿಲ್ಲ, ಹೌದೌದಲ್ಲ.
ದಿನಂಪ್ರತಿ ಅದ್ರೊಳಗೆ ಊಟಕ್ಕೆ ಹಾಕಿ ಕೊಡ್ತಿದಳು.
ಊಟದಿಂದ
ಊಟ ಆದ ಕೂಡಲೇ ಆ ಪ್ರಯಾಣ ಒಯ್ದ ಮನಿ ಹಿಂದೆ ಒಗಿದು ಮಾಡ್ತಿದಳು. ಹಿಂಗ 8 ದಿವಸ ಹೋಯ್ತ ಮನಿಯೊಳಗ 6 ವರ್ಷದ ಕೂಸು ಏನಿತ್ತಲ್ಲ ಅದು ಮುತ್ಯ ಉಂಡು ಉಳಿದಿರ್ತಕ್ಕಂತ ಒಗದಿರ್ತಕ್ಕಂತ ಮಣ್ಣಿನ ಪ್ರಯಾಣ ಚಾವಿ ತೆಳಗ ತಂದು ತೊಳೆದು ಮನಿಯೊಳಗ ಜಾಕಿ ಜೋಪಾನವಾಗಿ ಇಡ್ತಿತ್ತದು.
ಏನ್ ಮಾಡ್ತಾವ? ಹೌದೌದಲ್ಲ.
8 ದಿವಸ ಎಲ್ಲಾ ಮಾಯಾಗಿ ಹೋಗೋದು ನೋಡಿ ತಾಯಿ ವಿಚಾರ ಮಾಡ್ತಾಳ, ದಿನಂಪ್ರತಿ ಈ ಮುದುಕ ಉಂಡಿರ್ತಕ್ಕಂತ ಮಣ್ಣಿನ ಪ್ರಯಾಣ ತಂದು ಇಲ್ಲೇ ಒಗಿಲಾಕತ್ತೀನಿ, ದಿನ ಮಾಯಾಗಿ ಹೊಂಟಾವ ಎಲ್ಲಿ ಹೊಂಟಾವ ಅಂತೇಳಿ ಒಂದು ದಿವಸ ತಾಯಿ ಮರಿಗೆ ನಿಂತ ನೋಡುದು.
ಏನಂತ್ರಿ? ಹೌದು. ಅವಾಗ
6 ವರ್ಷದ ಕೂಸ ಚಾವಿ ತೆಳಗ ಮಣ್ಣಿನ ಪ್ರಯಾಣ ತೊಳಿತಿತ್ತು.
ಹೌದು.
ಓಡ್ಕೋತ ಓಡ್ಕೋತ ಬಂದ ಮಗನಿಗೆ ಅಪ್ಕೊಂಡ ತಾಯಿ ಅತ್ತಾಳ, ಯಪ್ಪ ಮಗನೇ, ದಿನಂಪ್ರತಿ ಬಂಗಾರ ತಟ್ಟಿ ಒಳಗ ಕೈ ತೊಳೆಯವ ನೀ ಅದಿ,
ಏನಂತ? ಹಾ, ತೊಳಿ ಮಗ ಇದ್ದಿ ನೀನು.
ಹೋಗಿ ಹೋಗಿ ಮುದುಕನ ಎಂಜಲು ತೊಳಿಲಕತ್ತೀರಿ, ಅಂತ ಮಗ ನೋನಿ ಅಂತೇಳಿ 6 ವರ್ಷದ ಕೂಸಿಗೆ ಬೈಲಾಕತ್ತು.
ಅವಾಗ ಏನ್ ಹೇಳ್ತದ ಕೂಸ?
ಆ ಸಣ್ಣ ಕೂಸು ತಾಯಿಗೆ ಇಷ್ಟು ಚಂದ ಉತ್ತರ ಕೊಡ್ತದ.
ಏನಂತೇಳಿ ಉತ್ತರ?
ಯವ್ವ ತಾಯಿ, ಮಣ್ಣಿನ ಪರಿಣ ತೊಳೆದಿಡಬೇಕಾದ್ರೆ ಇದಕ್ಕೊಂದು ಕಾರಣ ಅದ.
ಏನದಿವ ಅಂತ ಕಾರಣ?
ಏನ್ ಕಾರಣದ ತಾಯಿ ಕೇಳದ ಕೂಡಲೇ ಮಗ ಹೇಳ್ತಾನ, ನನ್ನ ಮುತ್ಯಾಗ ವಯಸ್ಸಾಗೈತೆ ಅಂತ ತಿಳ್ಕೊಂಡ, ನನ್ನ ಮುತ್ಯಾನ ಎಂಜಲು ಎಲ್ಲಿ ತೊಳಿಲತ್ತ ತಿಳ್ಕೊಂಡು ಈ ಮಣ್ಣಿನ ಪರಿಣದಾಗ ಹಾಕಿ ನನ್ನ ಮುತ್ಯಾಗ ಊಟಕ್ಕೆ ಕೊಡ್ಲಾಕತ್ತೀನಿ.
ಏನಂತ್ರಿ? ಹೌದ್. ಹೌದೌದಲ್ಲ.
ಮುಂದೆ ನಿನಗೂ ಒಂದು ವಯಸ್ಸಾಗತೈತಿ, ನಿನ್ನ ಬಾಯನ ಜೊಲ್ಲು ಸೋರಿ ತಟ್ಟಿ ಒಳಗೆ ಬೀಳ್ತದ.
ಹೌದೌದಲ್ಲ.
ಅವಾಗ ನನ್ನ ಹೆಂಡತಿಯಲ್ಲಿ ನಿನ್ನ ಎಂಜಲ್ ತೊಳಿಲಾಕತ್ತಲಿ, ಇದೇ ಪರಿಣದಾಗ ಹಾಕಿ ಕೊಡ್ಲಾಕ ತೊಳೆದಿಡ್ಲಾಕತ್ತಿಲ್ಲ ತಾಯಿ ಅಂತದ ಕೂಸು.
ಹೌದೌದ್ರಲ್ಲ.
ಅವಾಗ ತಾಯಿ ಮನಸ್ಸು ಪರಿವರ್ತನೆ ಆಯ್ತು.
ಹೌದೌದ್ರಲ್ಲ.
ಏನಂತ ಹೇಳಿ, ಇಂಥ ಸಣ್ಣ ಬಾಯಿಲೆ ಎಂತ ದೊಡ್ಡ ಮಾತು ನುಡಿಸುವಣ್ಣಿ, ಎಲ್ಲಕ್ಕಿಂತ ಹೆಚ್ಚು ನಾವು ಮಾವು ಅಂತ ತಿಳ್ಕೊಂಡು ಓಡ್ಕೋತ ಓಡ್ಕೋತ ಹೋಗಿ ಸೊಸಿ ಮಾವನ ಕಾಲ ಹಿಡಿದಳು.
ಏನಂತ್ರಿ? ಹೌದಾ?
ಇಲ್ಲಿ ಒಬ್ಬಾಕಿ ಸೊಸಿ ಮನಸ್ಸು ಪರಿವರ್ತನೆ ಆಗ್ಯಾದ.
ಹೌದೌದಲ್ಲ.
ಹಂಗ ನಾವು ಮಾತಾಡುವ ಮಾತಿನದಿಂದ ಇಲ್ಲಿ ಕುಂತಂತ ದೈವದ ಮನಸ್ಸು ಪರಿವರ್ತನೆ ಆಗುವಾಗ ನಾವು ಮಾತಾಡಬೇಕಾಗ್ಯದ.
ಹೌದ್.
ಬಾಯನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹಲೋ.
ಯಾಕಪ್ಪ ಅಂತಂದ್ರ ನಮ್ಮ ಸರಜೋಡಿ ಕಲಾವಂತರ ಅಣ್ಣನ ಬಳಗದವರು ಆ ಏನಪ್ಪಾ ಅಂತಂದ್ರ ಹಿಂಗೆ ಟೈಮ್ ಮೀರಿ ಹೋಗ್ಬಾರ್ದು ಅಂತ ತಿಳ್ಕೊಂಡ ಎಲ್ಲಾ ದೈವದ ಅಪೇಕ್ಷೆ ಮೇರೆಗಾಗಿ ಒಂದು ಪ್ರಶ್ನೆ ಕೇಳ್ಯಾರ ತಮ್ಮ ನಮಗ.
ಏನ್ ಮಾಡ್ಯಾರ ಸರ್? ಏನ್ ಮಾಡಿದ್ರವ? ಏನ್ ಮಾಡಿದ್ರು? ಏನ್ ಕೇಳ್ಯಾರಿವ ಮಾತಾ?
ಏನ್ ಪ್ರಶ್ನೆ ಕೇಳ್ಯಾರಪ್ಪ ಅಂತಂದ್ರ,
ಏನು ಕೇಳ್ಯಾರಿವ ಮಾತ?
ನನ್ನಪ್ಪ ಬೀರದೇವರ ತಾಯಿ ಸೂರಮದೇವಿ ಹೊಟ್ಟಿ ಒಳಗಿದ್ದಾಗ ಅಣ್ಣ ಕಳವಿ ನಾರಾಯಣಗೌಡ ಪರಿ ಪರಿ ಕಾಡ್ದ.
ಹೌದ್. ಹೇ.
ಆ ಬಂಕಿ ಬುತ್ತಿಯೊಳಗ ವಿಷ ಬೆರೆಸ್ಕೊಂಡ ತಂದ ಬಾಣೆತನ ಸಂದರ್ಭದಾಗ ಸೂಲಿಗಿತ್ತಿ ಸುಬ್ಬವ್ವ ನಡ ಹಿಡಿ ನಾಗವನ ಕೈ ಒಳಗ ಬುಕ್ಕಿನ ಉಗುರುಗಳ ಮಾಡಿಸಿಕೊಟ್ಟ.
ಹೇ. ಹೌದ್.
ಮಗ ಮಾಡಿದ ಮಧ್ಯಮ, ಆಳ ಮಾಡಿದ ಹಾಳ,
ಮಗ ಮಾಡಿದ ಮಧ್ಯಮ,
ಆಳ ಮಾಡಿದ ಹಾಳ, ನಾನೇ ಮಾಡಿದ ಉತ್ತಮ ಅಂತ ತಿಳ್ಕೊಂಡ ತಾನೇ ಜ್ಯೋತಿಷಿಗಾರ ವೇಷ ತೊಟ್ಟ ಸುಳ್ಳು ಭವಿಷ್ಯ ಹೇಳಿ ಬೀರದೇವ್ರನ್ನ ಅಡವಿ ಅರಣ್ಯಕ್ಕೆ ಕಳಿಸದ.
ಹೌದ್. ಹೌದ್. ಹೌದ್ ಹೌದಲ್ಲ.
ಆ ಬೀರದೇವ್ರ ಅಡವಿ ಅರಣ್ಯಕ್ಕೆ ಹೋದ ಸಂದರ್ಭದಾಗ ಅಕ್ಕ ಮಾಯವನ ಕೈವಾಶ ಆಗ್ಯಾನ.
ಏನಾಗ್ಯದತ್ರಿ?
ಅಕ್ಕ ಮಾಯವನ ಕೈವಾಶ ಆದ ಕೂಡಲೇ ಆ ಬೀರದೇವರ ಮಾಯವಗ ಹಠ ಮಾಡಿ ಬಿಲ್ಲ ಬಾಣ ಬೇಡಿ ಬಿಲ್ಲ ಬಾಣಿನ ಆಟ ಆಡ್ಯಾನ.
ಹೌದ್. ಹೌದ್.
ಹುಟ್ಟಿದ ಹಲವಾರು ದಿವಸ ಮ್ಯಾಗ ಬೀರದೇವ್ರ ಬಿಲ್ಲ ಬಾಣ ಆಡ್ಯಾನ.
ಹೌದ್ ಹೌದ್, ಆಟ ಆಡ್ಯಾನ. ಹೌದ್.
ಹಂಗೆ ಒಬ್ಬಾಕಿ ಹೆಣ್ಣು ಮಗಳು ರಾತ್ರಿ 3 ಗಂಟೆಕ ಒಂದು ಕೂಸಿಗೆ ಜನ್ಮ ಕೊಟ್ಟಾಳ.
ಹಾ. ಹ್ಮ್.
3 ಗಂಟೆಕ ಜನ್ಮ ಕೊಟ್ಟಿರ್ತಕ್ಕಂತ ಕೂಸ 12 ತಾಸಿನೊಳಗೆ ಎದ್ದು ನಿಂತು, ತಾಯಿ ನನಗ ಬಿಲ್ಲು ಬಾಣ ಕೊಡು, ಹೋಗಿ ಬ್ಯಾಟಿ ಆಡ್ಕೊಂಡು ಬರ್ತೀನ ತಂದು ತಿಳ್ಕೊಂಡ ತಾಯಿಗೆ ಬಿಲ್ಲು ಬಾಣ ಬೇಡ್ಯಾನ.
ಹಾ. ಹೌದ್. ಹೌದು.
ಆ ಬಿಲ್ಲು ಬಾಣ ಬೇಡಿರ್ತಕ್ಕಂತ ವ್ಯಕ್ತಿ ಹೆಸರೇನು, ತಾಯಿ ಹೆಸರೇನು, ತಾಯಿ ಬಿಲ್ಲು ಬಾಣ ಎಲ್ಲಿದ ತಂದು ಕೊಟ್ಟಳು?
ಹೌದು ಹೌದಲ್ಲ. ಹೌದು, ಎಷ್ಟೊತ್ತಿಗೆ ಹಾಡ್ದು
ಮತ್ತ ಆ ಬೀರದೇವರ ಮೂರಕ್ಕ ಹೇಳ್ಯಾರಲ್ಲ, ಮತ್ತ ಆ ಬೀರದೇವರ
ಹೇಳ್ಯಾರ. ನಮ್ ದವಾಖಾನೆ ದಿನ ನಡಿತೇವಪ್ಪ, ರಾತ್ರಿ 3ಕ್ಕ 2ಕ್ಕ ಹೊಟ್ಟಿ ಹರಿದು ತೆಗೆದು, ಹೊಟ್ಟಿ ಹರಿದು ತೆಗೆದು, ಇದು ಜಲಿಮೆ ಬಾಬಾ.
ಇರ್ಲಿ, ಕೇಳು ಹೇಳು ಕೇಳು.
ಐಕಂಡು ಹೇಳಲ್ಲ.
ಮತ್ತೆ ಏನಪ್ಪಾ ಅಂತಂದ್ರ ಆ ಕೂಸು ಹೋಗಿ ಬ್ಯಾಟಿ ಏನು ತಗೊಂಡ ಬತ್ತು ಅಂತ ಕೇಳ್ಯಾರ ಅವರು.
ಏನ್ ತೊಗೊಂಬರ್ತಿ ಬ್ಯಾಟಿ?
ಅಂತಕ್ಕಂಥದಕ್ ಸರಜೋಡಿ ಕಲಾವಂತರ ಅಣ್ಣಾಜಿಯವರು ಕೇಳ್ಯಾರ.
ಹೌದ್.
ಅಣ್ಣಾಜಿಯವ್ರಿಗೆ ನನ್ನೊಂದು ವಿನಂತಿ ಮಾತ.
ಏನೋ ನಿಮ್ಮದು ವಿನಂತಿ?
ಈ ಕರಜಗಿ ಮ್ಯಾಲ ಹೆಂಗೈತಿ ಅನ್ನೋದು ಎಲ್ಲಾರಿಗೂ ಗೊತ್ತ.
ಹೌದ್.
ನಾವೇನು ಬುಕ್ಕಿಗೆ ನಂಬೋರಲ್ಲ, ಬುಕ್ಕಿನ ಸನಿ ಹೋಗೋರಲ್ಲ.
ಹೌದ್.
ಹಾಲು ಮತ್ತು ಸಿದ್ಧರ ಸಿದ್ಧಾಟಿಗೆ ಪ್ರಕಾರ ಸಿದ್ಧಾಂತ ಇರಬೇಕು, ಹೋಗಿ ನೋಡಿದ್ರು ಸಿಗಬೇಕು, ಕಣ್ಣಿಗೆ ಕಾಣುತ್ತಿರ್ಬೇಕು, ಮಠ ಮನಿ ಒಳಗಿರ್ಬೇಕು.
ಹೌದ್ ಹೌದಲ್ಲ.
ಅಂತ ಪ್ರಶ್ನೆ ನಿಮ್ಮದೈತಿ ಅನ್ನೋದ್ ನಾ ಕೇಳ್ತೀನಿ ಇಷ್ಟೇ.
ಏನೋಪ್ಪ ಅವ್ರ ಪ್ರಶ್ನೆ ಅವ್ರಿಗೆ ಹೇಳಕ್ ನೀವು ಬಿಟ್ಟು ಬಿಡ್ರಿ ಅದನ್ನ.
ಒಬ್ಬಾಕಿ ಹೆಣ್ಣು ಮಗಳತ್ತ ನೀವ್ ಅಂದ್ರಿ.
ಹೌದು.
ಏನ ಮಾಳಿಂಗರಾಯಿಗೆ ಸಂಬಂಧಪಟ್ಟ ಕೆದಾಳೋ, ಬೀರದೇವರಿಗೆ ಸಂಬಂಧಪಟ್ಟ ಕೆದಾಳೋ, ಬಾರಾಮತಿ ಗೌಡ್ರಿಗೆ ಸಂಬಂಧಪಟ್ಟ ಕೆದಾಳೋ, ಕಲ್ಲಾರಿ ಸಂಬಂಧಪಟ್ಟ ಕೆದಾಳೋ, ಪದಮುಗೊಂಡಗ ಮಡ್ಡಿ ಸಿದ್ಧ ನಿಂಗರಾಯ ಮುತ್ಯ, ಇದರೊಳಗೆ ಹೆಣ್ಣು ಮಗಳು ಬರ್ತಾಳೆ ಅನ್ನೋದು ನಿಮಗ್ ಕೇಳ್ತೀನಿ.
ಹಾ, ಬೇಕಲ್ಲ. ಹಿಂಗ ಏನ್ರಿ ಒಂದು ಬೇಕಲ್ಲ. ಹೌದು ಹೌದು, ಹೇಳ್ತಾರಲ್ಲ ಅವ್ರು ಬರ್ತಿತ್ತಂದ.
ಯಾಕಪ್ಪ ಅಂತಂದ್ರ ಪ್ರಶ್ನೆ ಕೇಳ್ರಿ ಅಣ್ಣಾಜಿಯವ್ರ, ನಾ ಇಲ್ಲ ಅನ್ನೋದಿಲ್ಲ.
ಹೌದ್. ಹೌದ್ ಹೌದಲ್ಲ.
ಯಾಕಪ್ಪ ಅಂತಂದ್ರ ನಾ ಸಿದ್ಧಾಟಿಗೆ ಪ್ರಕಾರ ನೀವು ಸಿದ್ಧಾಂತ ಇದ್ದುದು ವಿಷಯ ಕೇಳಿದ್ರಪ್ಪ ಅಂತಂದ್ರ ಬಿಟ್ಟು ಹೋದ್ನಿಪ್ಪ ಅಂತಂದ್ರ ಈ ಕರಜಿಗೆ ನಿಮ್ಮ ತಂಗಿನೇ ಅಲ್ಲ ಅಂತ ತಿಳ್ಕೊಂಡ ಬಿಡ್ರಿ ನೀವು.
ಹೇಳಕ್ ಬರ್ತದ.
ಹೌದೌದಲ್ಲ.
ಖರೆ ನೀವು ಏನ್ ಕೇಳಿರಿ?
ಹಾ.
ಹೋಗಿ ನೋಡಿದ್ರು ಸಿಗಲ್ಲ, ಕಣ್ಣಿಗೂ ಕಾಣಿಸಲ್ಲ, ಯಾರೋ ಬರದಿಟ್ಟು ಬಂದು ಕೇಳಕತ್ತೀರಿ.
ಹೌದೌದಲ್ಲ.
ಯಾಕಪ್ಪ ಅಂತಂದ್ರ
ಏ, ಎಲ್ರಿ ಇದ್ದೊಂದು ಜಾಗ ಅವು.
ತಮ್ಮ 12 ಮಂದಿ 12 ತರ ಬರದ.
ಹಾ. ಹಾ, ಬರ್ದಾರಲ್ಲ.
ಅದಕ್ಕ ನಾವು ನಂಬವ್ರಲ್ಲ.
ಹೌದ್.
ನೀವೇನು ಪ್ರಶ್ನೆ ಕೇಳಿರಲ್ಲ, ನಮಗಂತೂ ಈ ಪ್ರಶ್ನೆಗೆ ಉತ್ತರ ಹೂನಿಲ್ಲ.
ಫೋನ್ ಇಲ್ಲ. ಹೌದ್.
ಮತ್ತ ನೀವು ಕೇಳಿರಲ್ಲ ಈ ಪ್ರಶ್ನೆ ಏನು ಶಿರಡೋಣ ಮಠ ಮನೆಯೊಳಗ ನಡೆದ ಘಟನೆ ಅದೋ, ಏನ ಆಲಕ್ನೂರದಾಗ ನಡೆದ ಘಟನೆ ಅದೋ, ಏನು ಹುಲಜಂತ್ಯಾಗ ನಡೆದ ಘಟನೆ ಅದೋ, ಏನು ಪಾನೂರದಾಗ ನಡೆದ ಘಟನೆ ಅದು, ಹುನ್ನೂರ್.
ಹಾ, ಹೇಳ್ತಾರ. ಹಾ. ಹ್ಞೂ, ಬೇಕಲ್ಲ, ಜನರಿಗೆ ತಿಳಿತದದು.
ಇದು ಮೇನ ಮಠ ಮನಿ ಒಳಗೆ ನಡೆದಿರ್ಬೇಕು ಘಟನೆ.
ಹೌದು ಮತ್ತ.
ಹಂಗ ಪ್ರಶ್ನೆ ಇತ್ತಪ್ಪ ಅಂತಂದ್ರ ಮುಂದಿನ ಸಂಧಿ ಹೌದನ್ರಿ, ಮತ್ತ ನಾವ್ ಈ ಪ್ರಶ್ನೆ ಉತ್ತರ ಹೇಳ್ತೇವೆ.
ಹೌದು. ಹೌದು, ಹೌದಾ.
ಯಾಕಪ್ಪ ಅಂತಂದ್ರ ಸುಮ್ಮನೆ ಏನಾರೇ ಕೇಳೋದಲ್ಲ ಇರ್ಲಿ.
ಹೌದ್.
ಈ ಪ್ರಶ್ನೆಗೆ ಉತ್ತರ ಅಂತೂ ನಮಗ ಎಲ್ಲಿ ಕಾಣಿಸಿ ಬಂದಿಲ್ಲ.
ಹೌದು.
ಮುಂದಿನ ಸಂಧಿ ಹಿಂಗೈತಿ ಅಂದ್ರೆ ಇಲ್ಲೇ ಮಠ ಮನೆ ನಡೆದೈತಿ ಅಂತ ಹೇಳಿದ್ರಪ್ಪ ಅಂತಂದ್ರ ನಮದೇನ ಅಭ್ಯಂತರ ಇಲ್ಲ.
ನಾವು ಹೋಗಿ ನೋಡ್ಲಕ್ ಬರ್ತದ ಅಲ್ಲಿ.
ಅದಕ್ಕೆ ಇರ್ಲಿ ತಮ್ಮ.
ಹಾ, ಕೇಳಕ್ ಬರ್ತದ.
ಇಲ್ಲಿ ಕೂಡಿರ್ತಕ್ಕಂತ ದೈವಕ್ಕೆ ಪ್ರಶ್ನೆ ಏನಪ್ಪಾ ಅಂತಂದ್ರ ದೈವಕ್ಕೆ ಕೇಳೋದ.
ಏನ್ ಕೇಳ್ತೀರಿ ಮಾತ?
ಸರಜೋಡಿ ಕಲಾವಂತರು ಪ್ರಶ್ನೆ ಕೇಳ್ಯಾರ.
ಹಾ.
ಹೊಳ್ಳಿ ನೀವು ಒಂದು ಸಿದ್ಧಾಂತಿಗೆ ರೂಪದೊಳಗ ಹೋಗಿ ನೋಡಿದ್ರು ಸಿಗಬೇಕು ಅಂತ ಪ್ರಶ್ನೆ ಕೇಳಿರ್ತೇಳಿ ಎಲ್ಲಾರು ಟಾಳಿ ಕೊಟ್ರಪ್ಪ ಅಂತಂದ್ರ ಅವ್ರಿಗೊಂದು ಪ್ರಶ್ನೆ ಕೇಳ.
ಹಾ! ಹೌದಾ? ಯಾಕ ತಾಳಿ ಹೊಡೆದ್ರೆ ನಿಮಗೆ ಎಲ್ಲಿ ಗೊತ್ತದು?
ಯಾಕೋ
ಯಾವಾಗ ಹೊತ್ತ ತಿಳ್ಕೊತಾರ ಅವರು.
ಅಲ್ಲೋ ಅಣ್ಣ ತಂಗಿ ಬೆಂಕಿ ಹಚ್ಬೇಕು ಮಾಡ್ರಿ,
ಇಲ್ಲ, ನಮಗೊಮ್ಮರ ಥಂಡಿ ಹತ್ತದ ಈ ಕಡೆ ಹೊರಗ.
ಅದಕ್ಕೆ ಇರ್ಲಿ.
ಹೌದ್.
ಯಾಕಪ್ಪ ಅಂತಂದ್ರ ತಮ್ಮ ಪ್ರಶ್ನೆ ಕೇಳೋಕ್ಕಿಂತ ಮುಂಚಿತವಾಗಿ ನಮ್ಮ ಮಾಳು ಅಣ್ಣಾರು ಒಂದ ಮಾರ್ಗಿನೊಳಗ ಮಾರ್ಗ ಹಾಡಿದ್ರ ನೀವೆಲ್ಲಾರು ಕೇಳಿ.
ಹಾ. ಏನ್ ಮಾಡ್ಬೇಕತ್ತೀರಿ? ಏನ್ ಹಾಡಿದ್ರ ಅಣ್ಣವರು?
ಏನ್ ಹಾಡಿದ್ರಪ್ಪ ಅಂತಂದ್ರ, ಬೆಳ್ಳಿಗಿರಿ ಊರಾಗ ಲಿಂಗ ಬೀರದೇವರು, ಲಿಂಗ ಬೀರದೇವರ ಬಂಗಾರ ಗಿಂಡಿ ಕೈಯಾಗ ಹಿಡಿದು ಜಾಮ ಜಾಕ ಮಾಡದ ನಿಯಮ ನಿಷ್ಠೆ ಮಾಡದತ್ತೆ ಹಾಡ್ಯಾರ.
ಏನ್ ಹಾಡ್ಯಾರವ? ಹ್ಮ್. ಹ್ಮ್, ಹಾಡ್ಯಾರಲ್ಲ.
ಇಲ್ಲೊಂದು ಮಾತು ನಮ್ಮ ಅಣ್ಣಾಜಿಯವ್ರಿಗೆ ಕೇಳೋದು.
ಏನ್ ಕೇಳ್ತೀವ ಮಾತ?
ಹಿಂದಕ್ಕೆ ನಮ್ಮ ಹಾಲು ಮತದೊಳಗ ಮಾಳಿಂಗರಾಯನ ಸಂತತಿ ಮಾರ್ಗ ಹಾಡವ್ರ ಎಲ್ಲಾರು.
ಏನ್ ಮಾಡ್ತಾರೋ?
ಜೇವೂರು ಗೌಡ್ರಾಗ್ಲಿ, ಹೈನಾಳ ಮುತ್ಯಾರಾಗ್ಲಿ, ಕೊಂಕಣಗಾಯಿ ಎಲ್ಲ ಮುತ್ಯಾರಾಗ್ಲಿ, ರೂಗಿ ಶಾಂತಲಿಂಗ ಕಾಕಾರಾಗ್ಲಿ, ಎಲ್ಲಾರು ಏನ್ ಹಾಡ್ಕೋತ ಬಂದಾರ?
ಹಾ. ಏನಂತ ಹೇಳಿ?
ಚಂದಾನಗಿರಿ ಒಳಗ ಬೀರದೇವ್ರು ಜಾಮ ಜಳಕ ಮಾಡ್ಯಾನ, ನೇಮ ನಿಷ್ಠೆ ಮಾಡ್ಯಾನ ಅಂತ ಹಾಡ್ತಾರ.
ಹೌದೌದಲ್ಲ.
ಮತ್ತ ನೀವು ಬೆಳ್ಳಿಗಿರಿ ಒಳಗ ಬೀರದೇವ್ರು ಜಾಮ ಜಳಕ ಮಾಡ್ಯಾನಂತ ಹಾಡಿರಪ್ಪ ಅಂತಂದ್ರ, ಚಂದಾನಗಿರಿ ಒಳಗ ತಾಯಿ ಅದಾಳ, ಕನ್ಯಾ ಕಾಮರತಿ ಹೆಂಡತಿ ಅದಾಳ.
ಹಾ. ಹೌದು ಮತ್ತ.
ಮಂದಾನಗಿರಿ ಒಳಗ ಅಕ್ಕ ಮಾಯವದಾಳ.
ಹಾ.
ಬೀರದೇವರು ಒಂದು ಚಂದಾನಗಿರಿಯಾಗರ ಜಾಮ ಜಳಕ ಮಾಡ್ಬೇಕು, ಒಂದು ಮಂದಾನಗಿರಿಯಾಗರ ಜಾಮ ಜಳಕ ಮಾಡ್ಬೇಕು.
ಹೌದೌದಲ್ಲ.
ಮತ್ತ ಬೆಳ್ಳಿಗಿರಿಯಾಗ ಜಾಮ ಜಳಕ ಬೀರದೇವರು ಮಾಡ್ಯಾನಂತ ನೀವು ಹಾಡಿರಪ್ಪ ಅಂತಂದ್ರ, ಬೀರದೇವರಿಗೆ ಅಲ್ಲಿ ನೀರು ಯಾರ ಕಾಶಿ ಕೊಟ್ರು?
ಹಾ, ಹಾ. ಯಾರ ಕಾಶಿ ಕೊಟ್ರು?
ಮತ್ತೆ ಇಲ್ಲಿ ಎಲ್ಲಾರು ಹಾಡ್ತಾರ, ಏನ್ ಹಾಡ್ತಾರ? ಕಾಮರತಿ ಚಂದಾನಗಿರಿ ಒಳಗ ನೀರ್ ಕಾಶಿ ಕೊಟ್ಟಾಳ.
ಹೌದೌದು.
ಜಾಮ ಜಾಕ ಮಾಡ್ಯಾನಂತ ನಾವು ಹಾಡ್ತೇವೆ, ಹಿಂದೆ ಹಿರಿಯರು ಹಾಡ್ತಾರ.
ಹೌದೌದಲ್ಲ.
ಮತ್ತ ಬೆಳ್ಳಿಗಿರಿಯಾಗ ಯಾರ ಕಾಶಿ ಕೊಟ್ರು ಅಂತ ಇದೊಂದು ಕೇಳ್ತೀನಿ.
ಹೌದ್.
ಮತ್ತ ಬಂಗಾರ ಗಿಂಡಿ ಬೀರದೇವ್ರ ಹಿಡಿದು ಜಾಮ ಜಾಕ ಮಾಡ್ಯಾನಂತ ಹಾಡೇವಿ.
ಹ್ಞೂ, ಹಾಡ್ಯಾರಲ್ರಿ.
ಮಾಳಿಂಗರಾಯನ ಯಾರಪ್ಪ ಅಂತಂದ್ರ ಅಪ್ಪ ಯಾರು?
ಯಾರವ?
ಸೋಮರಾಯ್ ತುಕಾಪರಾಯ್ ಗೌಡ್ರು.
ಹೌದೌದಲ್ಲ.
ಇವರು ಏಳು ದೇವ್ರ ಖಿಲ್ಲಾರ ಕಾಯ್ತಿದ್ರು.
ಹೌದ್.
ಯಾರದಿಂದ ಖಿಲ್ಲಾರ ಬಂದು? ಸೊನ್ನಾರ ಸಿದ್ಧನಿಂದ ಖಿಲ್ಲಾರ ಬಂದು.
ಹೌದೌದಲ್ಲ.
ಆ ಖಿಲ್ಲಾರ ಹಾಲು ಹಿಂಡ್ಲಾಕ ಗುರು ಸೊನ್ನಾರ ಸಿದ್ಧ ಸೋಮರಾಯ್ ತುಕಾಪರಾಗ ಬಂಗಾರ ಗಿಂಡಿ ಕೊಟ್ಟ.
ಹಾ.
ಆ ಬಂಗಾರ ಗಿಂಡಿ ಮಾಳಿಂಗರಾಯ ಬಂದದ. ಅದೇ ಬಂಗಾರ ಗಿಂಡಿ ಒಳಗ ಮಾಳಿಂಗರಾಯ ಬೀರದೇವ್ರಿಗೆ ಹಾಲು ತಂದು ಉಣ್ಸ್ಯಾನ.
ಹೌದೌದಲ್ಲ.
ಮತ್ತ ಬೀರದೇವರ ಬಂಗಾರ ಗಿಂಡಿ ಹಿಡಿದ ಜಾಮ ಜಾಕ ಮಾಡಂತ ಹಾಡಿರಲ್ಲ.
ಹಾ, ಹಾ.
ಬೀರದೇವರಿಗೆ ಬಂಗಾರ ಗಿಂಡಿ ಯಾರ ಕೊಟ್ರು, ಎಲ್ಲಿದಿಂದ ಬಂತು?
ಬೇಕಲ್ಲ.
ಅಂತಕ್ಕಂಥದ್ದು ನೀವು ಹಾಡಿನ ಇದು ಕೇಳಬೇಕಾಗೈತಿ.
ಹೌದ್.
ಇದು ಬರೇ ಏನಪ್ಪಾ ಅಂತಂದ್ರ ಮಾರಿಗಿನೊಳಗೆ ಐತಿ ಅದು ಸಂಶಯ ಬಂದು.
ಸಂಶಯ ಇದು.
ಇನ್ನು ನಮ್ಮ ಅಣ್ಣಾಜಿ ಅವರಿಗೆ ಒಂದು ಪ್ರಶ್ನೆ ಕೇಳಬೇಕಾಗ್ಯದ.
ಏನ್ ಕೇಳ್ತೀವ ಮಾತ?
ಏನ್ ಪ್ರಶ್ನೆ ಕೇಳೋದೈತಿಪ್ಪ ಅಂತಂದ್ರ, ತಾಯಿ ಸೂರಮದೇವಿ ಗರ್ಭಿಣಿ ಇದ್ದ ಕಾಲಕ್ಕ ಕಳವಿ ನಾರಾಯಣಗೌಡ ಹಲವಾರು ಕುತಂತ್ರಗಳನ್ನ ಮಾಡ್ಯಾನ.
ಏನದು? ಹೌದ್.
ಕಳವಿ ನಾರಾಯಣಗೌಡ ಕಾಸ ಏನಪ್ಪಾ ಅಂತಂದ್ರ ಮಾವ ಆಗಿರ್ತಕ್ಕಂಥ ಬೀರದೇವರಿಗೆ ಅಡಿವ್ಯಾರನಕ್ಕ ಕಳ್ಸ್ಯಾನ.
ಹೌದ್. ಹೌದೌದಲ್ಲ.
ಅಲ್ಲಿ ಏನಪ್ಪಾ ಅಂತಂದ್ರ ಬಂಕಿ ಬುತ್ತಿಯೊಳಗ ವಿಷ ಬೆರೆಸಿ ಕೊಟ್ಟ.
ಹೌದ್.
ಬಂಕಿ ಬುತ್ತಿದ ಕೆಲಸ ಆಗ್ಲಿಲ್ಲ.
ಆಗಿಲ್ಲ.
ತಾಯಿ ಸೂರಮದೇವಿ ಬೆಂಕಿ ಬುತ್ತಿ ತಗೊಂಡು ಏನ್ ಮಾಡ್ಯಾಳ?
ಏನ್ ಮಾಡ್ಯಾರವ?
ಒಯ್ದು ಹಿತ್ತಲ ದೊಡ್ಡಿ ಒಳಗ ಮುಚ್ಚಾಳ, ಎಲ್ಲಾರಿಗೂ ಗೊತ್ತೈತಿ.
ಫೋನ್ ಬರ್ಲ.
ಮುಂದ ಸೂರಮದೇವಿ ಬಾಣೆತನ ಆಗುವಂತ ಸಂದರ್ಭದಾಗ ಆ ಸೂಲಗಿತ್ತಿ ಸುಬ್ಬವ್ವ ನಡ ಹಿಡಿ ನಾಗವನ ಕೈಯೊಳಗ 10 ಬಳ್ಳಿಗೆ 10 ಉಕ್ಕಿನ ಉಂಗುರಗಳ ಮಾಡಿಸಿಕೊಟ್ಟಾನ.
ಹೌದ್. ಏನವ?
ಏನಂತೇಳಿ?
ಏನಂತ?
ಉಶಿನ ಕಾಲ ಬಂದ್ರ ಕಾಲ ಕತ್ತರಿಸ್ರಿ, ರುಂಡ್ ಬಂದ್ರ ರುಂಡ್ ಕತ್ತರಿಸಿ ಪ್ರಾಣ ಹೊಡಿರಿ ಅಂತೇಳಿ ಉಕ್ಕಿನ ಉಂಗುರಗಳ ಮಾಡಿಸಿಕೊಟ್ಟಾನ.
ಹೌದ.
ಅದರದಿಂದ ಕೆಲಸ ಆಗಲಿಲ್ಲ.
ಹೌದ್.
ಇಲ್ಲಿ ಏನು ಪ್ರಶ್ನೆ ಕೇಳೋದೈತಿಪ್ಪ ಅಂತಂದ್ರ, ಬಂಕಿ ಬುತ್ತಿ ಒಯ್ದು ಸೂರಮದೇವಿ ಹಿತ್ತಲ ದೊಡ್ಡಿ ಒಳಗ ಮುಚ್ಚ.
ಏನಿವ ಮಾತಿಲ್ಲಿ? ಹಾ, ಮುಚ್ಚಾಲ.
10 ಬಳ್ಳಿಗೆ 10 ಉಕ್ಕಿನ ಊರ ಕಳವಿ ನಾರಾಯಣಗೌಡ ಏನು ಮಾಡಿಸಿಕೊಟ್ಟಾನಲ್ಲ, ಆ ಉಕ್ಕಿನ ಊರ ಕೂನ್ ಈಗ ಸದ್ಯ ಏನಾಗಿ ಉಳ್ಕೊಂಡವು, ಎಲ್ಲಿ ಉಳ್ಕೊಂಡು, ಯಾವ ಊರ ಉಳ್ಕೊಂಡವು, ಏನಾಗಿ ಉಳ್ಕೊಂಡವ ಅಂತಕ್ಕಂಥದ್ದು ಹೇಳಿದ್ರಪ್ಪ ಅಂತಂದ್ರ ಪ್ರಶ್ನೆ ಕೂತ್ರ ಖುಲ್ಲ ಐತಿ.
ಹಾ. ಹೌದ್.
ಅದಕ್ಕೆ ಇರ್ಲಿ ತಮ್ಮ, ಹೇಳ್ತಾರ ಅಂತಕ್ಕಂಥ ಆತ್ಮವಿಶ್ವಾಸ ನನಗೈತಿ.
ಹೌದ್.
ಯಾಕಪ್ಪ ಅಂತಂದ್ರ ಹಾಲ ಮತದ ಸಿದ್ಧರ ಸಿದ್ಧಾಟಿ ವಿಷಯಗಳನ್ನ ಅರ್ಥ ಕುಡ್ದವ್ರ ಅಣ್ಣಾಜಿ ಅವ್ರು ಅದಾರ.
ಅದಾರ, ಅದಾರ.
ಆ ಬಾಳೆನ ಮಾತಾಡದೆ ಬೇಡ, ನನ್ನ ತಾಯಿ ಬಳಗದ ಮ್ಯಾಗ ಚಾಲಿನೊಳಗ ಹಾಡೋದದ. ಈಗ ಯಥಾ ಪ್ರಕಾರ ಒಂದು ಚಾಲ ಹಾಡಿ ನಮ್ಮ ಅಣ್ಣನ ಬಳಗದವ್ರಿಗೆ ಪಾಳೆ ಕೊಡು.
ಚಾನ್ಸ. ಹೌದು, ಹೌದು.